ರಾಜ್ಯ ಸಂಚಾಲಕ, ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ವಾದಿ. ಈ ಒಂದು ಪತ್ರಿಕಾಗೋಷ್ಠಿ ಕರೆಯುವ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ತಮಗೆ ತಿಳಿದಿರುವಂತೆ ವೈದ್ಯಕೀಯ ಕೋರ್ಸ್ಗಳ ಪ್ರವೇಶ ಕುರಿತು ಏನು ಎಕ್ಸಾಮ್ ಏನು ಕಂಡಕ್ಟ್ ಮಾಡುತ್ತಿದೆ ನ್ಯಾಷನಲ್ ನೀಟು, ಈ ನೀಟ್ ಪರೀಕ್ಷೆಯಲ್ಲಿ ಪತ್ರಿ ಪತ್ರಿಕೆಗಳು ಸೋರಿಕೆಯಾಗಿ ಇವತ್ತು ರಾಷ್ಟ್ರದಂತ ಹಗರಣ ಸೃಷ್ಟಿಯಾಗಿದೆ. ಇವತ್ತು ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಪಣಕ್ಕಿಟ್ಟು ರಾತ್ರಿ ಹಗಲೆನ್ನದೆ ಅಭ್ಯಾಸ ಮಾಡಿದ್ದಾರೆ. ಇವತ್ತು ಪತ್ರಿಕೆ ಸೋರಿಕೆಯಾಗಿ ಇವತ್ತು ಸುಮಾರು ಇಪ್ಪತ್ತ್ಮೂರು ಲಕ್ಷ ವಿದ್ಯಾರ್ಥಿಗಳಿಗೆ ಗಂಡಾಂತರ ಬಂದು ಹೋಗಿದೆ. ಈ ಕಾರಣದಿಂದ ನಾವು ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡೋದೇನೆಂದರೆ, ಇವತ್ತು ಸುಪ್ರೀಂ ಕೋರ್ಟಿನಲ್ಲಿ ಕೂಡ ಹಿಯರಿಂಗ್ ಇದೆ. ಇವತ್ತು ನಾವು ಮನವಿ ಮಾಡ್ತೀವಿ ಸುಪ್ರೀಂ ಕೋರ್ಟಿಗೆ, ಈ ಒಂದು ಸಂಪೂರ್ಣ ಏನು ಎಕ್ಸಾಮ್ ನಡೆದಿದೆ ಅದೆಲ್ಲವೂ ರದ್ದು ಮಾಡಿ ಪುನಃ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಒತ್ತಾಯವನ್ನು ಮಾಡ್ತೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಈಗ ರಾಷ್ಟ್ರ ಮಟ್ಟದಲ್ಲಿ ಸುಮಾರು ಹದಿನೈದು ಸೀಟುಗಳ ಸಲುವಾಗಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದೆ ನೀಟು. ಇವತ್ತು ಯಾವುದೇ ಕಾಲೇಜಲ್ಲಿ ನೂರು ಸೀಟಿನಲ್ಲಿ ಹದಿನೈದು ಸೀಟು ಅಖಿಲ ಭಾರತ ಕೋಟ, ಎಂಬತ್ತೈದು ಸೀಟು ಸ್ಟೇಟ್ ಕೋಟ. ಎಂಬತ್ತೈದು ಸೀಟು ಕೋರ್ಸುಗಳು ರಾಜ್ಯ ಸರ್ಕಾರ ಹಂಚಿಕೆ ಮಾಡೋದ್ರಿಂದ ಹದಿನೈದು ಸೀಟಿಗಾಗಿ ರಾಷ್ಟ್ರ ಮಟ್ಟದಲ್ಲಿ ಪರೀಕ್ಷೆ ಮಾಡೋದು ಸಮಂಜಸವಲ್ಲ. ಇದು ಕೇಂದ್ರ ಸರ್ಕಾರ ರಾಜ್ಯಗಳ ಸ್ವಾಯತ್ತತೆಯನ್ನು ಧಕ್ಕೆ ಮಾಡತಕ್ಕಂಥ ಒಂದು ಪ್ರಕರಣ ಇದೆ. ಇವತ್ತು ರಾಜ್ಯ ಸರ್ಕಾರ, ಹಲವಾರು ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರ ನಡೆಸ್ತಕ್ಕಂಥ ನೀಟ್ ಪದ್ಧತಿಯನ್ನು ವಿರೋಧಿಸ್ತಾ ಇವತ್ತು ವಿರೋಧಿಸ್ತವೆ. ಇವತ್ತು ಕಳೆದ ಎರಡು ಮೂರು ವರ್ಷಗಳ ತಮಿಳುನಾಡಿನಲ್ಲಿ ತಮಿಳುನಾಡು ಸರ್ಕಾರ ವಿಧಾನಸಭೆಯಲ್ಲಿ ಠರಾವು ಪಾಸ್ ಮಾಡಿ ನೀಟಿಂದ ನಮ್ಮನ್ನು ವ್ಯಾಪ್ತಿಯಿಂದ ಹೊರಗಿಡಬೇಕಂತಂದು ಒತ್ತಾಯ ಮಾಡಿದ್ದಾರೆ. ಇವತ್ತು ವೆಸ್ಟ್ ಬೆಂಗಾಲಲ್ಲಿ ಮಮತಾ ಬ್ಯಾನರ್ಜಿ ಅವರು, ಮಹಾರಾಷ್ಟ್ರದಲ್ಲಿ ಕೂಡ ಈ ಒಂದು ರಾಜ್ಯ ಸರ್ಕಾರ ವಿರೋಧ ವಿರೋಧ ವ್ಯಕ್ತಪಡಿಸಿದೆ. ಇವತ್ತು ನಾವು ಕರ್ನಾಟಕದಲ್ಲಿರ್ತಕ್ಕಂಥ ಕೇಂದ್ರ ಸಿದ್ದರಾಮಯ್ಯ ಸರ್ಕಾರಗಳಿಗೆ ಒತ್ತಾಯ ಮಾಡೋದೇನೆಂದರೆ, ಮುಂಬರುವ ಜುಲೈ ಹದಿನೈದರಂದು ಅಧಿವೇಶನ ಸ್ಟಾರ್ಟ್ ಆಗುತ್ತಿದೆ. ತಾವು ಕೂಡ ಒಂದು ವಿಧಾನ ಪರಿಷತ್ತಿನಲ್ಲಿ, ವಿಧಾನ ಮಂಡಲದಲ್ಲಿ ಒಂದು ಠರಾವು ಪಾಸ್ ಮಾಡೋ ಮುಖಾಂತರ ಈ ಕರ್ನಾಟಕವನ್ನ ಈ ನೀಟ್ ವ್ಯಾಪ್ತಿಯಿಂದ ಹೊರಗಡೆ ತರಬೇಕಂತ ನಾವು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು.